ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ simple sushma ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಸೊ ಈ ಒಂದು 15ನೇ ಕಂತಿನ ಹಣ ಯಾವ ಪ್ರೊಸೆಸ್ಸಲ್ಲಿದೆ, ಯಾವ ಒಂದು ಹಂತದಲ್ಲಿದೆ, ಹಾಗೆಯೇ 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗಬಹುದು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಸ್ವತಃ CM Siddaramaiah ಅವರೇ ಹೇಳಿರುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾದರೆ ಈ ಒಂದು ಹಣ ಯಾವ ಒಂದು ಹಂತದಲ್ಲಿದೆ, ಹಾಗೆಯೇ ಯಾವಾಗ ಬಿಡುಗಡೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಎರಡನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತು, 16ನೇ ಕಂತು ಮತ್ತು 17ನೇ ಕಂತಿನ, ಸೊ ಹೀಗೆ ಗೃಹಲಕ್ಷ್ಮಿ ಯೋಜನೆಯ ಮುಂದಿನ ಕಂತಿನ ಹಣ ಏನಿದೆ, ಈ ಮುಂದಿನ ಕಂತಿನ ಹಣದಲ್ಲಿ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಒಳ್ಳೆಯ ಬೆಳವಣಿಗೆಗೆ ಇದೆ ಅಂತಲೇ ಹೇಳ್ಬೋದು. ಸೊ ಅದು ಏನು ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಉಚಿತವಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ಹಾಗಾಗಿ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಹಾಗೆಯೇ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ಆದರೆ ಸ್ನೇಹಿತರಿಗೆ ಮೊದಲನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ನೋಡೋಣ. ಗೃಹಲಕ್ಷ್ಮಿ 15ನೇ ಕಂತಿನ ಹಣದ ಬಗ್ಗೆ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ, ಮಾಹಿತಿಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. 14ನೇ ಕಂತಿನ ಹಣದ ಬಗ್ಗೆ ಏನು ಮಾಹಿತಿಯನ್ನು ಕೊಟ್ಟರಲ್ಲ, ಆದರೆ ಇದೇ ನವೆಂಬರ್ 7ನೇ ತಾರೀಕು CM Siddaramaiah ಅವರು ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಏನು ಹೇಳಿದರು ಅಂದರೆ, ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತು ಇನ್ನೇನು 3 ದಿನಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದರು. ಸೊ ಇನ್ನೇನು ಆದೇಶ ಆಗಿದೆ, ಇನ್ನು 3 ದಿನಗಳಲ್ಲಿ ಬಿಡುಗಡೆ ಆಗುತ್ತೆ, ಮಹಿಳೆಯರ ಖಾತೆಗೆ ಬರುತ್ತೆ ಅಂತ ಹೇಳಿದರು. ಅದೇ ರೀತಿಯಾಗಿ 3 ದಿನಗಳ ನಂತರ ಬಿಡುಗಡೆ ಆಯಿತು. ಆದರೆ ನವೆಂಬರ್ 10ನೇ ತಾರೀಕಿನಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಬಿಡುಗಡೆ ಆಯಿತು. ಅದೇ ರೀತಿ ಮಹಿಳೆಯರ ಖಾತೆಗೂ ಬರೋದಕ್ಕೂ ಕೂಡ ಶುರು ಆಯಿತು. ಸೊ ಆ ಒಂದು ಸಂದರ್ಭದಲ್ಲಿ 15ನೇ ಕಂತಿನ ಹಣದ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದು ಏನಂದರೆ, 15ನೇ ಕಂತಿನ ಹಣ ಅಂದರೆ ಅಕ್ಟೋಬರ್ ತಿಂಗಳ ಹಣವನ್ನು ಕೂಡ ಹಣಕಾಸು ಇಲಾಖೆಯಿಂದ ಬಿಡುಗಡೆಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಿಡುಗಡೆಯಾಗಿದೆ, ಇನ್ನೂ ಕೂಡ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗಿಲ್ಲ. ನಿಮಗೆ ತಿಳಿಸ್ಕೊಡ್ತೀನಿ ಯಾವಾಗ ಹಣ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗಿದೆ ಅಂತ ನಿಮಗೆ ಮುಂದೆ ಹೇಳ್ತೀನಿ. ಆದರೆ CM Siddaramaiah ಅವರು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಅಕ್ಟೋಬರ್ ತಿಂಗಳ ಹಣ ಏನಿದೆ, ಅಕ್ಟೋಬರ್ ತಿಂಗಳ ಹಣನೂ ಕೂಡ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಮಾಡಿದ್ದಾರೆ. ಅಂದರೆ 14ನೇ ಕಂತು ಮತ್ತು 15ನೇ ಕಂತು, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಹಣ ಏನಿದೆ, ಈ 2 ತಿಂಗಳ ಹಣಕ್ಕೆ ಒಂದೇ ಬಾರಿ ಪ್ರಸ್ತಾವನೆ ಬಂತು. ಆದರೆ 2 ತಿಂಗಳ ಹಣಕ್ಕೆ ಒಂದೇ ಬಾರಿ ಪ್ರಸ್ತಾವನೆ ಬಂತು ಹಣಕಾಸು ಇಲಾಖೆಗೆ. ಸೊ ಆಗ ಹಣಕಾಸು ಇಲಾಖೆಗೆ ಏನು ಮಾಡಿದೆ? ಸೊ ಎರಡು ಎರಡು ತಿಂಗಳ ಹಣ ಅಂದರೆ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೇವೆ. ಮೊದಲು 14ನೇ ಕಂತಿನ ಹಣವನ್ನು ಬಿಡುಗಡೆ ಅಂದರೆ ಮಾಡಿದೆ. ಅದಾದ ಸ್ವಲ್ಪ ದಿನದ ನಂತರ 15ನೇ ಕಂತಿನ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಿಡುಗಡೆ ಮಾಡಿದೆ. ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂದರೆ ಮೊದಲು ಬಿಡುಗಡೆ ಮಾಡಿರುವಂತಹ 14ನೇ ಕಂತಿನ ಹಣವನ್ನು ಈಗ ಆಲ್ರೆಡಿ ಮಹಿಳೆಯರ ಖಾತೆಗೆ ಜಮಾ ಮಾಡೋದಕ್ಕೆ ಶುರು ಮಾಡಿದೆ. ಇನ್ನು ಸ್ವಲ್ಪ ಜನರಿಗೆ ಬಾಕಿ ಇದೆ, ಅದು ಈ ತಿಂಗಳ ಒಳಗೆ ಬರುತ್ತೆ ಅನ್ನೋದು. 15ನೇ ಕಂತಿನ ಹಣ ಬಂದು ನಿಮಗೆ ಬಾಕಿ ಇರುವಂಥದ್ದು. ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಏನು ಅಂತಂದರೆ ಖಾತೆಗೆ 15ನೇ ಕಂತಿನ ಹಣ ಬರೋದು ಬಾಕಿ ಇದೆ. ಈಗಾಗಲೇ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಣ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈಗ ಬಿಡುಗಡೆ ಮಾಡುವಂಥದ್ದು ಬಾಕಿ ಇದೆ. ಇನ್ನು ಯಾವಾಗ ಬಿಡುಗಡೆ ಮಾಡಬಹುದು ಅಂತ ನೋಡೋದಾದರೆ 14ನೇ ಕಂತಿನ ಹಣ ಸ್ವಲ್ಪ ಜನರಿಗೆ ಬರೋದು ಬಾಕಿ ಇದೆ. ಈ ಒಂದು ಪ್ರೊಸೆಸ್ ಏನಿದೆ ಕಂಪ್ಲೀಟ್ ಆದಮೇಲೆ, ಆದರೆ ಈ ತಿಂಗಳ ಅಂದರೆ ನವೆಂಬರ್ ತಿಂಗಳ 25ನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿ ಯೋಜನೆಯ 14ನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೆ ಬಂದ ನಂತರ, ಅದಾದಮೇಲೆ ನವೆಂಬರ್ 25ರ ನಂತರ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬರುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಅಥವಾ ಡಿಸೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ಈ ಒಂದು 15ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಬಟ್ ಇಲ್ಲಿ 50% 50% ಅಂತ ಹೇಳಬಹುದು. ಸೊ ನವೆಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ 15ನೇ ಕಂತಿನ ಹಣ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಕ್ಲಿಯರಾಗಿ ಹೇಳಬೇಕು ಅಂದರೆ ಡಿಸೆಂಬರ್ 10ನೇ ತಾರೀಕೊಳಗೆ ಬಿಡುಗಡೆ ಆಗುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಸೊ ಮೊದಲು ಈ ರೀತಿ 2 ತಿಂಗಳು 3 ತಿಂಗಳು ಲೇಟ್ ಮಾಡೋದಿಲ್ಲ. ಈಗಾಗಲೇ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಬಂದಿದೆ ಅಂತಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಲೇಟ್ ಮಾಡೋದಿಲ್ಲ. ಸೊ ಅವರು ಆದಷ್ಟು ಬೇಗನೆ ಜಮೆ ಮಾಡ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ಸೊ ನಮಗೆ ಹಣ ಕೊಟ್ಟರೆ ನಾವು ಹಣವನ್ನು ಕೊಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ನಾವು ಸರಿಯಾದ ಟೈಮ್ಗೆ ಅಲ್ಲಿ ನಾವು ಹಣವನ್ನು ಕೊಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೊಡೋದು ಕೊಡ್ತೀವಿ, ಸೊ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಟರೆ ಸೊ ಅದು ಒಳ್ಳೆಯದಲ್ವಾ ಅಂತ ಹೇಳಿದರು. ಸೊ ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿದೆ ಅಂದರೆ ಅದು ಆದಷ್ಟು ಬೇಗ ಮಹಿಳೆಯರ ಖಾತೆಗೆ. ಸೊ ಅದರಿಂದ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಹಣಕಾಸು ಇಲಾಖೆಯಿಂದ ಮಾತ್ರ ಬಿಡುಗಡೆ ಆಗಿರುವಂಥದ್ದು. ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆದಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಬೇಕಾಗುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೆಲವೊಂದಿಷ್ಟು ಪ್ರೊಸೆಸ್ ಇರುತ್ತೆ. ಆ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಕೂಡ ಆಗಿರುವಂತಹ ಸೊ ಇವಾಗ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆಯಲ್ಲ, ನಮಗೆ ಯಾಕೆ ಇನ್ನೂ ಬಂದಿಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯಿಂದ ಬಿಡುಗಡೆ ನಿಮಗೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನೆಕ್ಸ್ಟು ನಿಮಗೆ ಯಾವಾಗ ಬರುತ್ತೆ ಅಂದರೆ ಸೊ ಈ ತಿಂಗಳ ಕೊನೆಯಲ್ಲಿ ಅಥವಾ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ನಿಮಗೆ 14ನೇ ಕಂತಿನ ಹಣದ ಅಪ್ಡೇಟ್ ಕೊಡುವಾಗ, ಅಂದರೆ ಮಾಹಿತಿ ಕೊಡುವಾಗ ನವೆಂಬರ್ 10ನೇ ತಾರೀಕಿನ ಒಳಗೆ ಬಿಡುಗಡೆ ಆಗುತ್ತೆ ಅಂತ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ, ಅಪ್ಡೇಟ್ ಮಾಡಿದ್ವಿ. ಅದೇ ರೀತಿಯಾಗಿ ನವೆಂಬರ್ 10ನೇ ತಾರೀಕಿನ ಒಳಗೆ ಬಿಡುಗಡೆಯಾಗುತ್ತೆ. ಸೊ ಆಯಿತು. ಸೊ ಹಾಗಾಗಿ ಇದು ಕೂಡ ಅದೇ ರೀತಿ ಆಗಬಹುದು ಅಂತ. ಸೊ ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ. ಇದರ ಬಗ್ಗೆ ಏನು ಅಪ್ಡೇಟ್ ಬಂದ ಅಂದರೆ ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ನನ್ನ ಪ್ರಯತ್ನ ಮಾಡ್ತೀವಿ, ಓಕೆನಾ? ಇದಿಷ್ಟು 15ನೇ ಕಂತಿನ ಹಣದ. ಇನ್ನು ನೆಕ್ಸ್ಟ್ ನಿಮಗೆ 15ನೇ ಕಂತಿನ ಹಣ ಮತ್ತು 16, 17 ಮುಂದಿನ ಕಂತಿನ ಹಣ ಏನಿದೆ, ಈ ಕಂತಿನ ಹಣದಲ್ಲಿ ಒಂದು ಗುಡ್ ನ್ಯೂಸ್ ಇದೆ. ಒಂದು ಅಂದರೆ ಉತ್ತಮ ಬೆಳವಣಿಗೆ, ಒಂದು ಒಳ್ಳೆಯ ಬೆಳವಣಿಗೆ ಇದು ಅಂತ ಹೇಳಿದ್ದೆ. ಅದು ಏನಪ್ಪ ಅಂತಂದರೆ ನಾನಿವಾಗ ಹೇಳ್ತೀನಿ. ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಅದಕ್ಕೆ ಏನಪ್ಪ ಅಂತಂದರೆ 13ನೇ ಕಂತಿನ ಹಣದಿಂದ, ಅಂದರೆ 13ನೇ ಕಂತು 14ನೇ ಕಂತು ಹಣ ಬಿಡುಗಡೆ ಆಯ್ತಲ್ಲ, 13ನೇ ಕಂತಿನ ಹಣದಿಂದ ಮಹಿಳೆಯರ ಖಾತೆಗೆ ಹಣ ಬೇಗ ಬೇಗ ಜಮಾ ಆಗ್ತಾ ಇದೆ. ಸೊ ಅಂದರೆ ಇಲ್ಲಿ 12 ಕಂತಿನ ಹಣದವರೆಗೂ ನಾವು ಕಂಪೇರ್ ಮಾಡೋದಾದರೆ 13ನೇ ಕಂತಿನ ಹಣ ಕೇವಲ 8ರಿಂದ 10ರ ದಿನಗಳಲ್ಲೇ 80 ಅಂದರೆ 90 ಜನರಿಗೆ, ಅಂದರೆ 80ರಿಂದ 90% ಜನರಿಗೆ ಫಲಾನುಭವಿಗಳ ಖಾತೆಗೆ ಜಮೆಯಾಗಿದೆ. 1ರಿಂದ 12ನೇ ಕಂತಿನ ಹಣದವರೆಗೂ ಎಷ್ಟು ದಿನ ಟೈಮ್ ತೊಗೊಳ್ತಿತ್ತು ಅಂತಂದರೆ 90% ಜನರಿಗೆ ಬರೋದಕ್ಕೆ 15ರಿಂದ 20 ದಿನ ಟೈಮ್ ತೊಗೊಳ್ತಿತ್ತು, ಅಥವಾ 20ರಿಂದ 25 ದಿನ ಟೈಮ್ ತೊಗೊಳ್ತಿದ್ರು. ಸೊ ಈಗ ಒಂದು ತಿಂಗಳು ಟೈಮ್ ತೊಗೊಳ್ಳೋದು ಅಂತಲೇ ಹೇಳ್ಬೋದು. ಆದರೆ 13ನೇ ಕಂತಿನ ಹಣ ಏನಿದೆ, ಇದು ಕೇವಲ ನಿಮಗೆ 8ರಿಂದ 10 ದಿನದ ಒಳಗಡೆ 90%ಗಿಂತ ಹೆಚ್ಚಿನ ಏನಿದೆ ಮಾಹಿತಿ ನಿಮ್ಮ ಜನರಿಗೆ ಬಂದಿದೆ. ಇನ್ನು 14ನೇ ಕಂತಿನ ಹಣ ಏನಿದೆ, ಇದು ಕೇವಲ 8ರಿಂದ 10ರ ದಿನದ ಒಳಗಡೆಯಲ್ಲಿ 90% ಜನರಿಗೆ ಬಂದಿದೆ. ಸೊ ನಮ್ಮ ಚಾನಲ್ನಲ್ಲಿ ನಿಮಗೆ ಅಲ್ಲಿ ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೆ, ಅಲ್ಲಿ ಕೂಡ ಕೇಳಿದ್ದೆ 14ನೇ ಕಂತಿನ ಹಣ ಎಷ್ಟು ಜನರಿಗೆ ಬಂದಿದೆ ಅಂತ ಕೇಳಿದ್ದೆ. ಸೊ ಅವರು ಬಿಡುಗಡೆ ಆಗಿದೆ, 2ರಿಂದ 3 ದಿನದಲ್ಲೇ 60ರಿಂದ 70% ಜನರಿಗೆ ಬಂದಿತ್ತು. ಇಲ್ಲಿ ಈ ರೀತಿಯಾಗಿ ಆಗೋದಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಇಲ್ಲಿ ಇಲಾಖೆಯಿಂದ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ, ಕೆಲವೊಂದಿಷ್ಟು ಸಾಫ್ಟ್ವೇರ್ಗಳನ್ನು ಅಪ್ಡೇಟ್ ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಸಾಫ್ಟ್ವೇರನ್ನು, ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಬಳಕೆ ಮಾಡಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಮಹಿಳೆಯರ ಖಾತೆಗೆ ಬಿಡುಗಡೆ ಮಾಡುವಂತಹ ಪ್ರೊಸೆಸ್ ಅಲ್ಲಿ ಏನಿದೆ, ಅದರಲ್ಲಿ ಕೆಲವೊಂದಿಷ್ಟು ಅಂದರೆ ಬೆಟರ್ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು, ಬೆಟರ್ ಸಾಫ್ಟ್ವೇರ್ಗಳನ್ನು ಯೂಸ್ ಮಾಡಿಕೊಂಡು ಬೇಗ ಬೇಗ ಮಹಿಳೆಯರ ಖಾತೆಗೆ ಹಣವನ್ನು ಹಾಕ್ತಾ ಇರುವಂಥದ್ದು. ಸೊ ಅವರು ಇದರಿಂದ ಮಹಿಳೆಯರಿಗೂ ಕೂಡ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬೋದು. ಅದೊಂದು ಒಳ್ಳೆ ಮಾಹಿತಿ. ಸೊ ನಿಮಗೆಲ್ಲ ಯಾರ್ಯಾರಿಗೆ ಖಾತೆಗೆಲ್ಲ ಅಮೌಂಟ್ ಬಂದಿದೆ, ಸೊ ಅವರೆಲ್ಲ ಒಂದು ಮೆಸೇಜನ್ನು ಮಾಡಿ. ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಅವರು ಕೂಡ ಮೆಸೇಜ್ ಮಾಡಿ. ಬಂದಿರುವಂತಹ ವೀಕ್ಷಕರು ಮರೀದಿರ ಒಂದು ಮೆಸೇಜನ್ನು ಮಾಡೋದ್ರಿಂದ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ, ನೋಡುವಂಥ ವೀಕ್ಷಕರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ಜಾಬ್ ಸರ್ಚ್ ಮಾಡ್ತಾ ಇದ್ದೀರಾ, ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ನೀವು ಹೋಗಿ ನೋಡ್ಬೋದು. ನನ್ನ ಒಂದು ಜಾಬ್ ಡೀಟೇಲ್ಸ್ನ ಮೆನ್ಷನ್ ಮಾಡಿರ್ತೀನಿ. ಯಾರಿಗೂ ಕೂಡ ನೀವು ಅಮೌಂಟನ್ನು ಪೇ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ನಿಮಗೇನಾದರೂ ಜಾಬ್ ರಿಕ್ವೈರ್ಡ್ ಇದ್ದರೆ ದಯವಿಟ್ಟು ಹೋಗಿ ಅಲ್ಲಿ ನೀವು ನೋಡಿ ಅಂತ ಹೇಳ್ತಾ, ನಿಮಗೂ ಕೂಡ ಯೂಸ್ ಆಗುತ್ತೆ. ನಿಮ್ಗೆ ಯೂಸ್ ಆಗಿಲ್ಲ, ಆಲ್ರೆಡಿ ನೀವು ಜಾಬಲ್ಲಿ ಇದ್ದೀರಾ ಅಂತಂದರೆ, ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ, ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇದ್ದರೆ, ಯಾರಾದರೂ ಜಾಬ್ ಸರ್ಚ್ ಮಾಡ್ತಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಪಾಪ ಅವರು ಕೂಡ ತುಂಬ ಹುಡುಕ್ತಾ ಇರೋದ್ರಿಂದ ಅವ್ರಿಗೂ ನಿಮ್ಮಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, thank you so much.